ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, congress ಸರ್ಕಾರ ಎಲೆಕ್ಷನ್ಗಿಂತ ಮುಂಚೆ 5 ಗ್ಯಾರಂಟಿಗಳನ್ನು ಜಾರಿಗೆ ತರ್ತೀವಿ ಅಂತ ಹೇಳ್ತು. ಅದೇ ರೀತಿಯಾಗಿ ಎಲೆಕ್ಷನ್ ವಿನ್ ಆದ ನಂತರ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ gruhalakshmi ಯೋಜನೆ ಆಗಿರ್ಬೋದು, annabhaagya ಯೋಜನೆ ಆಗಿರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಫ್ರೀ ಕರೆಂಟ್ ಆಗಿರ್ಬೋದು, ಹಾಗೆಯೇ ಡಿಪ್ಲೊಮೊ, ITI, ಹಾಗೆಯೇ ನೀವು PUC degree ಆಗಿ ಮನೆಯಲ್ಲಿರುವಂತಹ ಕೆಲವೊಂದಿಷ್ಟು ಜನ ವಿದ್ಯಾರ್ಥಿಗಳಿಗೆ, ಅಂದರೆ ಯಾವುದೇ ರೀತಿ ಕೆಲಸ ಸಿಗದೇ ಇರೋರಿಗೆ ಮಂತ್ಲಿ ಮಂತ್ಲಿ ಹಣವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡ್ತಾ ಇದೆ. ಆದರೆ ಈಗ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಯಾರು ಹೇಳಿದ್ರು ಹಾಗೆಯೇ ಯಾವಾಗ ಹೇಳಿದ್ರು ಅನ್ನೋದ ವಿಡಿಯೋ ಕ್ಲಿಪ್ಪಿಂಗನ್ನು ಕೂಡ ಈ ವಿಡಿಯೋ ಎಂಡಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ 5 ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ಸಾಕಷ್ಟು ಜನರಿಗೆ ಬೇಜಾರು ಕೂಡ ಆಗಿದೆ. ಯಾವ ಕಾರಣಕ್ಕೆ ಹೇಳಿದ್ದಾರೆ ಅಂದರೆ, ಇನ್ನು ಮುಂದೆ ನಿಮಗೆ gruhalakshmi ಯೋಜನೆ ಆಗಿರ್ಬೋದು, annabhaagya ಯೋಜನೆ ಆಗಿರ್ಬೋದು, ಫ್ರೀ ಕರೆಂಟ್ ಆಗಿರ್ಬೋದು, ಫ್ರೀ ಬಸ್ ಆಗಿರ್ಬೋದು, ಹಾಗೆಯೇ ಏನು ಈ ಡಿಪ್ಲೊಮೊ ITI ಮಾಡಿಕೊಂಡು ಮನೇಲಿದ್ದಾರೆ ಅವರಿಗೆಲ್ಲ ಕೊಡುವಂಥ ಹಣವನ್ನು ಪೂರ್ತಿಯಾಗಿ ಸ್ಟಾಪ್ ಮಾಡ್ತೀವಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಹೇಳಿದ್ದಾರೆ. ಈಗಾಗಲೇ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಯ uchitha2000 ಹಣವನ್ನು ಪಡ್ಕೊಂತಿರೋದ್ರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಅವರ ಖರ್ಚುಗಳಾಗಿರ್ಬೋದು ಅಥವಾ ಮನೆಯನ್ನ ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಮಟ್ಟಿಗಾದರೂ ಮಹಿಳೆಯರು ಇದರಿಂದ 2000 ರೂಪಾಯಿಂದ ಮನೆಯನ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಮಟ್ಟಿಗಾದ್ರು ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಫ್ರೀ ವ್ಯವಸ್ಥೆ ಬಸ್ ಇರೋದ್ರಿಂದ ಸಾಕಷ್ಟು ಜನ ಮಹಿಳೆಯರು ಕೆಲವೊಂದಿಷ್ಟು ಪುಣ್ಯಕ್ಷೇತ್ರಗಳನ್ನು ನೋಡಿದ್ದಾರೆ. ತುಂಬ ಜನರಿಗೆ ಬಸ್ ಚಾರ್ಜ್ ಕೂಡ ಇರ್ತಿರ್ಲಿಲ್ಲ ಹೋಗ್ಲಿಕ್ಕೆ. ಬಸ್ ಚಾರ್ಜ್ ಬೇಕು ಅಂದರೆ ಹಸ್ಬೆಂಡನ್ನು ಕೇಳಬೇಕಾಗಿತ್ತು ಅಥವಾ ಮನೆಯಲ್ಲಿರುವಂತಹ ಪೇರೆಂಟ್ಸ್ಗಳನ್ನು ಕೇಳಬೇಕಾಗಿತ್ತು. ಇದರಿಂದ ಸಾಕಷ್ಟು ಜನ ಕೆಲವೊಂದಿಷ್ಟು ದೇವಾಲಯಗಳನ್ನು ಇನ್ನೂ ಕೂಡ ನೋಡಿರಲಿಲ್ಲ. ಈಗ ಏನಾಗಿದೆ ಅಂದರೆ, ಫ್ರೆಂಡ್ಸ್ಗಳ ಜೊತೆಗೆ ಅಥವಾ ರಿಲೇಟಿವ್ಸ್ಗಳ ಜೊತೆಗೆ ಮಹಿಳೆಯರೇ ಮುಂದುಗ್ಗಿ ಸಾಕಷ್ಟು ದೇವಾಲಯಗಳನ್ನು ನೋಡಿದ್ದಾರೆ ಈ ಫ್ರೀ ಬಸ್ ವ್ಯವಸ್ಥೆಯಿಂದ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಫ್ರೀ ಕರೆಂಟ್ ಕೂಡ. ಇಲ್ಲಿ ಏನು 300 ಯೂನಿಟ್ಗಿಂತ ಜಾಸ್ತಿ ಯೂಸ್ ಮಾಡಿದ್ರೆ ನಿಮಗೆ ಫ್ರೀ ಕರೆಂಟ್ ಬದಲು ಚಾರ್ಜಸ್ ಬರುತ್ತೆ, ಅದಕ್ಕಿಂತ ಕಮ್ಮಿ ಯೂಸ್ ಮಾಡಿದ್ರೆ ಫ್ರೀ ಕರೆಂಟ್ ಕೂಡ ಬರಲ್ಲ. ಈ ಕೆಲವೊಂದಿಷ್ಟು ಜನರಿಗೆ 700-800 ರೂಪಾಯಿ ಕರೆಂಟ್ ಬಿಲ್ ಬರ್ತಿತ್ತು. ಈ 700-800 ರೂಪಾಯಿ ಕೂಡ ಇದರಿಂದ ಮಿಕ್ಕಿದೆ ಅಂತಲೇ ಹೇಳ್ಬೋದು. ಇದು ಕೂಡ ಮನೆಗೆ ಸ್ವಲ್ಪ ಉಳಿತಾಯ ಆಗಿದೆ. ಹಾಗೆಯೇ annabhaagyayojane, ಅನ್ನಭಾಗ್ಯ ಯೋಜನೆಯ ಬದಲು ನಾವು ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಅಕ್ಕಿಯ ಬದಲು ಹಣವನ್ನು ಕೂಡ ಸರ್ಕಾರ ಕೊಡ್ತಾ ಇದೆ. ಇದರಿಂದ ಕೂಡ ಮನೆಯ ಖರ್ಚಿಗಾಗಲಿ ಅಥವಾ ಬರುವಂಥ ಹಣದಲ್ಲಿ ಈಗ ರೇಷನ್ ತಗೊಳ್ಳುವಂತಹದಕ್ಕೂ ಕೂಡ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ITI ಹಾಗೆ ಡಿಪ್ಲೊಮೊ ಮಾಡಿರುವಂತಹ ಅಥವಾ ಡಿಗ್ರಿ ಮಾಡಿರುವಂತಹ ವಿದ್ಯಾರ್ಥಿಗಳಿಗೂ ಕೆಲಸ ಸಿಗ್ತಿಲ್ಲ ಅಂತ ಹೇಳಿ ಆ ಹಣವನ್ನು ಕೂಡ ವ್ಯವಸ್ಥೆಯನ್ನು ಕೂಡ ಸರ್ಕಾರ, congress ಸರ್ಕಾರ ಮಾಡಿದೆ ಅಂತಲೇ ಹೇಳ್ಬೋದು. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತ ನನ್ನ ಮಟ್ಟಿಗೆ ಖಂಡಿತ ಅನಿಸ್ತಾ ಇದೆ. ಸೊ ನಿಮಗೂ ಅನಿಸಿದ್ರೆ, ಉಪಯೋಗ ಆಗಿದೆ ಅನಿಸಿದ್ರೆ ಖಂಡಿತವಾಗ್ಲೂ ಹೌದು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಆತನ ಇನ್ಮುಂದೆ ಯಾವುದೇ ರೀತಿ 5 ಗ್ಯಾರಂಟಿಗಳು ಬರೋದಿಲ್ಲ.
ಬರಬೇಕು ಅಂದರೆ ಮುಂಬರುವ ಲೋಕಸಭಾ ಚುನಾವಣೆ ಏನಿರುತ್ತೆ, ಆ ಲೋಕಸಭಾ ಚುನಾವಣೆಯಲ್ಲಿ ವಿನ್ ಆದರೆ, ಅಂದರೆ congress ಸರ್ಕಾರನೇ ಬಂದರೆ ಈ ಯೋಜನೆಗಳು ಕಂಟಿನ್ಯೂ ಆಗುತ್ತೆ, ಇಲ್ಲ ಅಂದರೆ ಯಾವುದೇ ರೀತಿಯಾಗಿ ಕಂಟಿನ್ಯೂ ಆಗೋದಿಲ್ಲ, ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದನ್ನು ಹೇಳಿರುವಂಥದ್ದು ಪ್ರದೀಪ್ ಈಶ್ವರ್ ಸರ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಬಟ್ ಇದನ್ನು ಎಲ್ಲೂ ಕೂಡ ಸಿದ್ದರಾಮಯ್ಯ ಸರ್ ಆಗಲಿ, ಹಾಗೆ DK Shivakumar sir ಆಗಲಿ, ಬೇರೆ ಯಾರೂ ಕೂಡ ಹೇಳಿಲ್ಲ. ಪ್ರದೀಪ್ ಈಶ್ವರ್ ಸರ್ ಅವರು ಹೇಳಿದ್ದಾರೆ. ಅಂದರೆ ಎಲೆಕ್ಷನಲ್ಲಿ ಏನಾದರೂ ವಿನ್ ಆಗಿಲ್ಲ ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ congress ಸರ್ಕಾರ ವಿನ್ ಆಗಿಲ್ಲ ಅಂದರೆ ಸೊ ಈ ಯೋಜನೆಗಳು ಕ್ಯಾನ್ಸಲ್ ಆದರೂ ಆಗಬಹುದು ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಕ್ಯಾನ್ಸಲ್ ಆದರೂ ಆಗ್ಬೋದು ಅಥವಾ ಮುಂದೆ ಹೋದರೂ ಹೋಗ್ಬೋದು ಅಂತ ಅದರ ಅರ್ಥ. ಬಟ್ ಇಲ್ಲಿ ಯಾವುದೇ ರೀತಿಯಾಗಿ ಸಿದ್ದರಾಮಯ್ಯ ಸರ್ ಆಗಲಿ, ಹಾಗೆಯೇ DK Shivakumar sir ಆಗಲಿ ಯಾವುದೇ ರೀತಿಯಾಗಿ ಹೇಳಿಲ್ಲ. ಇದಕ್ಕೆ ಯಾವುದೇ ರೀತಿಯಾಗಿ ಅವರಿನ್ನೂ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಯಾಕಂದರೆ ಈಗಾಗಲೇ ನೋಡ್ಬೋದು, ಈಗ ನೆಕ್ಸ್ಟ್ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಏನಾದರೂ congress ಸರ್ಕಾರ ವಿನ್ ಆದರೆ ಮತ್ತೆ 5 ಗ್ಯಾರಂಟಿಗಳನ್ನು ಈಗಾಗಲೇ congress ಸರ್ಕಾರ ರೆಡಿ ಮಾಡ್ಕೊಂಡಿದೆ. ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ, ನೋಡಿಲ್ಲ ಅಂದರೆ ಹೋಗಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದೆ congress ಸರ್ಕಾರ. ಮಹಾಲಕ್ಷ್ಮಿ ಯೋಜನೆ ಅಂದರೆ ವರ್ಷಕ್ಕೆ 1 ಲಕ್ಷ ಸಿಗುವಂತಹ ಮಹಿಳೆಯರಿಗೋಸ್ಕರನೇ ಮಾಡಿರುವಂತಹ ಯೋಜನೆ ಮಹಾಲಕ್ಷ್ಮಿ ಯೋಜನೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಬಿಸಿ ಊಟ ಕಾರ್ಯಕರ್ತರೇ ಆಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರೇ ಆಗಿರ್ಬೋದು, ಆಶಾ ಕಾರ್ಯಕರ್ತೆಯರಿಗೆ ಡಬಲ್ ಸ್ಯಾಲರಿಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಮೂರನೇ ಕಾರಣ ಬಂದ್ಬಿಟ್ಟು ನಿಮ್ಮ ಊರಿನಲ್ಲಿ ಇರುವಂತಹ ಗ್ರಾಮ ಪಂಚಾಯಿತಿಗಳಲ್ಲಿ ಸೊ ಯಾರಿಗೆ ಜಾಬ್ ಇರೋದಿಲ್ಲ ಅಂದ್ರೆ 2.5 ಲಕ್ಷಕ್ಕಿಂತ ಮೇಲ್ಪಟ್ಟು ಜನರಿಗೆ ಜಾಬಿನ ವ್ಯವಸ್ಥೆಯನ್ನ ಕೂಡ ಮಾಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಅದರ ಜೊತೆಗೆ ಸ್ನೇಹಿತರೆ, ಸೊ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಹಾಸ್ಟೆಲ್ ವ್ಯವಸ್ಥೆಯನ್ನ ಮಾಡ್ತೀವಿ. ಅಂದ್ರೆ ತುಂಬಾ ಜನ PGಗಳಲ್ಲಿ ಇರ್ತಾರೆ, ಹಾಸ್ಟೆಲ್ ಗೌರ್ಮೆಂಟ್ ಹಾಸ್ಪಿಟಲ್ ಕಡಿಮೆ ಇರುತ್ತೆ, ಹಾಸ್ಟೆಲ್ ಕಡಿಮೆ ಇರುತ್ತೆ, ಅಲ್ಲಿ ಓದ್ಲಿಕ್ಕೆ ಸರಿಯಾಗಲ್ಲ ಅಂತ ಹೇಳಿ ಹಾಸ್ಟೆಲ್ ವ್ಯವಸ್ಥೆಯನ್ನ ಕೂಡ ಮಾಡ್ತೀವಿ ಅಂತ ಹೇಳಿದೆ ಸರ್ಕಾರ. ಹೀಗೆ ಸಾಕಷ್ಟು ಯೋಜನೆಗಳನ್ನ congress ಸರ್ಕಾರ ತರಲಿಕ್ಕೆ ರೆಡಿ ಆಗಿದೆ ಲೋಕಸಭಾ ಚುನಾವಣೆಯಲ್ಲಿ ನಾವೇನಾದ್ರೂ ವಿನ್ ಆದ್ರೆ ಅಂತ. ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ congress ಸರ್ಕಾರ ವಿನ್ ಆಗಿಲ್ಲ ಅಂತ ಹೇಳ್ಬಿಟ್ಟು 5 ಗ್ಯಾರಂಟಿಗಳನ್ನ ಕ್ಲೋಸ್ ಮಾಡಬಹುದು ಅಂತ ಹೇಳಿದ್ದಾರೆ. ಬಟ್ ಮಾಡೇ ಮಾಡ್ತಾರೆ ಅಂತ ಇಲ್ಲಿ ಎಲ್ಲೂ ಪಕ್ಕಾ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿಲ್ಲ. ಇದಕ್ಕೆ ಸಿದ್ದರಾಮಯ್ಯ ಸರ್ ಆಗಲಿ ಅಥವಾ DK Shivakumar sir ಆಗಲಿ ಯಾವುದೇ ರೀತಿಯಾಗಿ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ಅವರು ಕೂಡ ಯಾವುದೇ ರೀತಿಯಾಗಿ ನಾವು ಕ್ಲೋಸ್ ಮಾಡ್ತೀವಿ ಲೋಕಸಭಾ ಚುನಾವಣೆಯಲ್ಲಿ ವಿನ್ ಆಗಿಲ್ಲ ಅಂತ ಎಲ್ಲೂ ಕೂಡ ಹೇಳಿಲ್ಲ ಸ್ನೇಹಿತರೆ. ಬಟ್ ಲೋಕಸಭಾ ಚುನಾವಣೆ ಹತ್ರ ಇರೋದ್ರಿಂದ ಸೊ ಈ ಎಲೆಕ್ಷನ್ ಅಲ್ಲಿ ವಿನ್ ಆಗಿಲ್ಲ ಅಂದ್ರೆ ಮಾಡಿದ್ರೂ ಮಾಡ್ಬೋದು. ಏನಂತ ಅಂದ್ರೆ ಈ 5 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಿದ್ರು ಮಾಡ್ಬೋದು. ಆದ್ರೆ ಎಲೆಕ್ಷನ್ಗಿಂತ ಮುಂಚೆ ಹೇಳಿದ್ದಾರೆ, ಸೊ ನಮ್ಮ ಸರ್ಕಾರ ಇರುವವರೆಗೂ ನಾವು ಈ 5 ಗ್ಯಾರಂಟಿಗಳನ್ನ ಕೊಟ್ಟೇ ಕೊಡ್ತೀವಿ ಅಂತ ಕೂಡ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನೋಡೋಣ ಯಾರೆಲ್ಲ ಯಾವ ಪಕ್ಷಕ್ಕೆ ಓಟ್ ಹಾಕ್ತಾರೆ ಅಂತ, ಯಾರು congress ಪಕ್ಷಕ್ಕೆ ಓಟ್ ಹಾಕ್ತಾರೋ ಅಥವಾ BJP ಪಕ್ಷಕ್ಕೆ ಓಟ್ ಹಾಕ್ತಾರೋ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲ್ಲ, ಅದು ಅವರವರ ಸ್ವಯಂ ಇಚ್ಛೆ ಆಗಿರುತ್ತೆ. ಸೊ ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಅನ್ನೋದನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಇದೊಂದು ಜಸ್ಟ್ ಕ್ಯೂರಿಯಾಸಿಟಿ ಅಷ್ಟೇ. ಸೊ ಯಾರ್ಯಾರಿಗೆ ಓಟ್ ಹಾಕ್ಬೇಕು, ಯಾವ್ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅನ್ನೋದು ಅವರವರ ಇಚ್ಛೆ ಆಗಿರುತ್ತೆ. ಯಾಕಂದ್ರೆ ಒಬ್ರೊಬ್ರು ಜಿಲ್ಲೆಯಲ್ಲಿ ಒಬ್ರೊಬ್ರು ನಿಂತಿರ್ತಾರೆ, ಅಲ್ಲಿ ಯಾರು ಆ ಜಿಲ್ಲೆಗೆ ಚೆನ್ನಾಗಿ ಕೆಲಸ ಮಾಡ್ತಾರೋ ಅವರಿಗೆ ಓಟ್ ಹಾಕುವಂಥದ್ದು ಎಲ್ಲರ ಯೋಚನೆ ಆಗಿರುತ್ತೆ ಅಂತಾನೆ ಹೇಳ್ಬೋದು.
ಸೊ ಅವರ ಜಿಲ್ಲೆ ಚೆನ್ನಾಗಿರಬೇಕು, ಹಾಗೆಯೇ ಅಲ್ಲಿ ತಾಲೂಕಲ್ಲಿ ಎಲ್ಲ ಕೆಲಸಗಳು ಆಗಬೇಕು ಅನ್ನೋದು ಎಲ್ಲರ ಇಚ್ಛೆಯಲ್ಲೂ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಜನರು ಕೂಡ ಓಟ್ ಹಾಕುವಂಥದ್ದು. ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಇದನ್ನ ಸಿದ್ದರಾಮಯ್ಯ ಸರ್ ಅವರು ಎಲ್ಲೂ ಕೂಡ ಹೇಳಿಲ್ಲ, ಹಾಗೆ DK Shivakumar sir ಅವರು ಕೂಡ ಹೇಳಿಲ್ಲ. ಹೇಳಿರುವಂಥದ್ದು ಪ್ರದೀಪ್ ಈಶ್ವರ್ ಸರ್ ಅವರು. ಅವ್ರು ಏನಂದ್ರೆ, ನೀವು ಎಲೆಕ್ಷನ್ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಸೊ ಗೆದ್ದಿಲ್ಲ ಅಂದರೆ ಈ ಯೋಜನೆಗಳು ಸ್ಟಾಪ್ ಆದರೂ ಆಗ್ಬೋದು ಅಂತ ಹೇಳಿದ್ದಾರೆ. ಬಟ್ ಸ್ಟಾಪ್ ಆಗೇ ಆಗತ್ತೆ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಸೊ ಅದಕ್ಕೋಸ್ಕರ ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಇಲ್ಲಿ ಯಾವ ಪಕ್ಷ ಅಂತ ಬರೋದಿಲ್ಲ, ಯಾಕಂದರೆ ಸೊ ಅವರವರ ಡಿಸ್ಟಿಕಲ್ಲಿ ಸೊ ಯಾವ ಯಾವ ಪಕ್ಷದವರು ನಿಂತಿರ್ತಾರೋ, ಅಭ್ಯರ್ಥಿಗಳು ನಿಂತಿರ್ತಾರೋ, ಅಲ್ಲಿನ ಪರಿಸ್ಥಿತಿಗಳು ಹೇಗಿರುತ್ತೋ ಆ ಪರಿಸ್ಥಿತಿಗಳನ್ನ ಎಲ್ಲವನ್ನು ಕೂಡ ಸರಿಪಡಿಸಿಕೊಂಡು ಹೋಗುವಂಥ ಅಭ್ಯರ್ಥಿ ಎಲ್ಲರಿಗೂ ಮುಖ್ಯವಾಗಿರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಪ್ರಕಾರವಾಗಿ ಜನರು ಓಟ್ ಹಾಕುವಂಥದ್ದು ಅದರಂತೂ ಖಂಡಿತ ಸತ್ಯ. ಸೊ ಅದು ಅವರವರ ಇಚ್ಛೆ. ನೀವು ಇದೇ ಪಕ್ಷಕ್ಕೆ ಓಟ್ ಹಾಕಿ, ಹಾಗೆ ನೀವು ಈ ಪಕ್ಷಕ್ಕೆ ಓಟ್ ಹಾಕಿ ಅಂತ ನಾನೆಲ್ಲೂ ಕೂಡ ಹೇಳ್ತಾ ಇಲ್ಲ. ಸೊ ನಿಮ್ಮ ಇಚ್ಛೆ ಹೇಗಿದೆ ಅಂತ ನಾನು ಕೇಳ್ಕೊಂಡಿರೋದು ಅಷ್ಟೇ. ಸೊ gruhalakshmi ಯೋಜನೆ, ಈ ಯೋಜನೆಗಳಿಂದ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಮುಂದೆ ಬರುವಂಥ ಯೋಜನೆಗಳು ಹೇಗಿರುತ್ತೆ ಅಂತ ಕಾದು ನೋಡೋಣ. ಸೊ ಈಗ ಸದ್ಯಕ್ಕೆ ಹಣ ಬರ್ತಾ ಇದೆ, ಮುಂದಿನ ದಿನಗಳಲ್ಲಿ ಹಣ ಬರುತ್ತೋ ಇಲ್ವೋ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಆ ಥರ ಏನಾದ್ರು ವಿಷಯ ಬಂದರೆ. ಸೊ ಈ ವಿಡಿಯೋನ ನೋಡ್ತಾ ಇರಿ, ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸೋಣ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.